ಮಾಘ ಪುರಾಣ ಮೂರನೆಯ ಅಧ್ಯಾಯ. ಪಾರ್ವತೀದೇವಿಯು ಈಶ್ವರನನ್ನು ಕುರಿತು, ನಾಥ, ಸುದೇವನೂ ಆತನ ಮಗಳೂ ಪಾಪಗಳಿಂದ ಮುಕ್ತಿ ಹೊಂದಿ ಪವಿತ್ರರಾದರೆಂದು ಹೇಳಿದಿರಿ. ಗುರುಶಿಷ್ಯನಾದ ಸುಮಿತ್ರನ ಪಾಪವು ಯಾವ ಪರಿಣಾಮವನ್ನು ಪಡೆಯಿತು ಕೇಳಲಿಚ್ಛಿಸುತ್ತೇನೆ ಎನ್ನಲು, ಸಾಂಬಶಿವನು ತನ್ನ ಕಾಂತೆಯನ್ನು ಕುರಿತು, ಪಾರ್ವತಿ, ಸ್ವಲ್ಪ ಕಾಲವಾದ ಮೇಲೆ ಪಾಪರಹಿತನಾದ ತನ್ನ ಗುರುವನ್ನು ನೋಡಿ ಸುಮಿತ್ರನು ಪಶ್ಚಾತ್ತಾಪವನ್ನು ಹೊಂದಿ ಹೀಗೆಂದು ಹೇಳಿದನು. ಗುರುವರ್ಯ, ಅರಣ್ಯದಲ್ಲಿ ನಾನು ನಿಮ್ಮ ಮಗಳೊಂದಿಗೆ ಸಂಭೋಗವನ್ನು ಮಾಡಿದೆನು. ಆದರೆ ಅದರಲ್ಲಿ ನನ್ನ ಅಪರಾಧವೇನೂ ಇಲ್ಲ. ನಿಮ್ಮ ಮಗಳೇ ಬಲಾತ್ಕರಿಸಿದಳು. ನಾನು ಎಷ್ಟು ಹೇಳಿದರೂ ಕೇಳದೆ ಪ್ರಾಣತ್ಯಾಗ ಮಾಡುತ್ತೇನೆಂದು ನನ್ನನ್ನು ಹೆದರಿಸಿದಳು. ನಿಮ್ಮ ಮಗಳು ಹೀಗೆ ಸತ್ತು ಹೋದರೆ ನೀವು ಕೋಪದಿಂದ ನನಗೆ ಶಾಪವನ್ನು ಕೊಡುವಿರೆಂಬ ಭಯದಿಂದ ನಾನು ಈ ಪಾಪಕೃತ್ಯವನ್ನು ಮಾಡಬೇಕಾಯಿತು. ನಿಮ್ಮ ಮಗಳ ದೆಸೆಯಿಂದ ನನಗೆ ಇಂತಹ ಭಯಂಕರವಾದ ಪಾಪವು ಸಂಭವಿಸಿದೆ. ಈ ಮಹಾಪಾಪವನ್ನು ನಾನು ಸಹಿಸಿಕೊಂಡು ಇರಲಾರೆನು. ಆದುದರಿಂದ ಈ ಪಾಪದಿಂದ ಮುಕ್ತನಾಗುವ ಪ್ರಾಯಶ್ಚಿತ್ತವನ್ನು ನನಗೆ ದಯವಿಟ್ಟು ತಿಳಿಸಿ ಎಂದು ಬೇಡಿಕೊಂಡನು. ಆ ಮಾತುಗಳನ್ನು ಕೇಳಿ ಸುದೇವನು ತನ್ನ ಶಿಷ್ಯನ ಪಾಪ ಪರಿಹಾರವಾಗುವ ಉಪಾಯವನ್ನು ಹೀಗೆಂದು ಹೇಳಿದನು. ಗಂಗಾ ನದಿ ತೀರದಲ್ಲಿ ಹನ್ನೆರಡು ವರ್ಷಗಳು ಘೋರವಾದ ತಪವನ್ ತಪಸ್ಸನ್ನಾಚರಿಸಿದರೆ ಅದರಿಂದ ಪರ ಅದರಿಂದ ಪರರ ಪ್ರೇರಣೆಯಿಂದುಂಟಾದ ಪಾಪವು ನಾಶವಾಗುವುದು ಎಂದನು. ಸುಮಿತ್ರನು ಆ ಮಾತುಗಳನ್ನು ಕೇಳಿ ಕೇಳಿದ ಕೂಡಲೇ ಗುರುಗಳ ಆಜ್ಞೆಯನ್ನು ಪಡೆದು ಗಂಗಾ ನದಿ ತೀರವನ್ನು ಕುರಿತು ಪ್ರಯಾಣ ಮಾಡಿದನು. ದಾರಿಯಲ್ಲಿ ಆನಂದವನ್ನು ಕೊಡುವ ಮುನಿಗಳಿಂದ ಶೋಭಿತವಾದ ಒಂದು ದಿವ್ಯಾಶ್ರಮವನ್ನು ಕಂಡನು. ಮಾರ್ಗಾಯಾಸದಿಂದ ಬಳಲಿದ ಸುಮಿತ್ರನು ತನ್ನ ಸುಮಿತ್ರನು ಆಶ್ರಮವನ್ನು ಪ್ರವೇಶಿಸಿದನು. ಅಲ್ಲಿ ನದಿ ತೀರದಲ್ಲಿ ಮಾಘಸ್ನಾನ ಮಾಡಿ ಪರಿಶುದ್ಧರಾಗಿ ತಮ್ಮ ಪತ್ನಿ ಮತ್ತು ಸಂತಾನದೊಂದಿಗೆ ಅಲ್ಲದೆ ಶಿಷ್ಯರ ಸಮೇತರಾಗಿ ಸುಖಾಸೀನರಾಗಿ ಮಾಘ ಪುರಾಣವನ್ನು ಶ್ರದ್ಧೆಯಿಂದ ಕೇಳಿ ಆನಂದ ಪಡುತ್ತಿರುವ ಋಷಿಗಳನ್ನು ಕಂಡನು. ಆಗ ಸುಮಿತ್ರನು ವಿನಯಪೂರ್ವಕವಾಗಿ ಅವರಿಗೆ ನಮಸ್ಕಾರ ಮಾಡಿ, ಸ್ವಾಮಿ, ನೀವು ಆಚರಿಸುತ್ತಿರುವ ವ್ರತವು ಯಾವುದು? ಇದರಿಂದ ದೊರಕುವ ಫಲವೇನು? ಈ ವಿಷಯಗಳನ್ನು ವಿವರವಾಗಿ ನನಗೆ ತಿಳಿಸಬೇಕು ಎಂದು ಬೇಡಿಕೊಂಡನು. ಮುನೀಶ್ವರರು ಆ ಸುಮಿತ್ರನ ಮಾತುಗಳನ್ನು ಕೇಳಿ ಮಾಘಮಾಸ ಮಹಾತ್ಮೆಯನ್ನು ಅವನಿಗೆ ವಿವರವಾಗಿ ತಿಳಿಸಬೇಕೆಂದು ಸತ್ಯವ್ರತನೆಂಬ ಒಬ್ಬ ಮುನಿಯನ್ನು ನಿಯಮಿಸಿದರು. ಆ ಸತ್ಯವ್ರತನು ಸುಮಿತ್ರನೊಂದಿಗೆ ಹೀಗೆ ಹೇಳಿದನು. ಬ್ರಾಹ್ಮಣ ಕುಮಾರ, ನಾನು ಹೇಳುವುದನ್ನು ಚಿತ್ತವಿಟ್ಟು ಕೇಳು. ಇದು ಮಾಘ ಮಾಸ ವ್ರತ.
ಮಹಾಪಾಪಗಳನ್ನು ನಾಶ ಮಾಡುವ ಶಕ್ತಿ ಇದಕ್ಕೆ ಉಂಟು. ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯೋದಯ ಸಮಯದಲ್ಲಿ ಯಾವನು ಸ್ನಾನ ಮಾಡುವನೋ ಅವನು ಶ್ರೀ ಮಹಾವಿಷ್ಣುವಿನ ಪ್ರೀತಿಪಾತ್ರನಾಗುವನು. ಯಾವ ದೋಷವೂ ಇಲ್ಲದೆ ಶ್ರೀಹರಿಯನ್ನು ಪೂಜಿಸಿ ಮಾಘ ಮಾಸ ಮಹಾತ್ಮೆಯನ್ನು ಕೇಳುತ್ತಾ ತಿಂಗಳು ಪೂರ್ತಿಯಾಗಿ ವ್ರತವನ್ನು ಆಚರಿಸುವವನು ಶ್ರೀಹರಿಯ ಸಾಯುಜ್ಯವನ್ನು ಸೇರುವನು. ಮಾಘ ಸ್ನಾನವನ್ನು ಮಾಡದಿರುವವನು ಸತ್ಯ ಮತ್ತು ಪರಿಶುದ್ಧತೆಗಳನ್ನು ತ್ಯಜಿಸಿದವನು, ಸದಾಚಾರಿಗಳನ್ನು ಹಿಂಸಿಸುವವನು ಬ್ರಹ್ಮಹತ್ಯೆ ಮಾಡಿದವನ ಸಮಾನರೆಂದು ತಿಳಿ. ಸುಳ್ಳು ಸಾಕ್ಷ್ಯಗಳನ್ನು ಹೇಳುವವನು, ದುರಾಚಾರಿ, ಸಂಭೋಗಪ್ರಿಯನು, ಪರಸ್ತ್ರೀಯಲ್ಲಿ ಇಷ್ಟವುಳ್ಳವನು ಇವರನ್ನು ಕೂಡ ಬ್ರಹ್ಮಹತ್ಯಾಪಾತಕರೆಂದು ತಿಳಿ. ಫಲಪುಷ್ಪಗಳನ್ನು ಕೊಡುವ ಮರಗಳನ್ನು ಕಡಿಯುವವನು, ದುರ್ಮಾರ್ಗದಲ್ಲಿ ನಡೆಯುವವನು, ಹಸುಗಳು, ಕನ್ಯೆಯರು, ಕುದುರೆಗಳು ಇವುಗಳನ್ನು ಮಾರುವವನು, ಮಾಘ ಮಾಸ ವ್ರತವನ್ನು ತ್ಯಜಿಸಿದವನು ಇವರನ್ನು ಬ್ರಹ್ಮಪಾತಕರೆಂದು ತಿಳಿಯಬೇಕು. ಕೆರೆಯ ಕಟ್ಟೆಯನ್ನು ಕಡಿದು ನೀರನ್ನು ಬಿಡುವವನು, ದೇವದ್ರವ್ಯವನ್ನು ಅಪಹರಿಸುವವನು ಇವರೆಲ್ಲರೂ ಪಂಚಮಹಾಪಾತಕಗಳನ್ನು ಆಚರಿಸಿದವರಾಗುವರು. ಬ್ರಾಹ್ಮಣನಿಗೆ ವಾಗ್ದಾನ ಮಾಡಿ ತಪ್ಪಿ ಹೋಗುವವನು ಮಾಘಸ್ನಾನವನ್ನು ಬಿಟ್ಟು ಮಾನವನಂತೆ ಪಾಪಿಯಾಗುವನು. ವಿಪ್ರನೊಂದಿಗೆ ಅಂದರೆ ಬ್ರಾಹ್ಮಣನೊಂದಿಗೆ ಜಗಳವಾಡಿ ಅವರನ್ನು ದ್ವೇಷಿಸುವವನು, ಆತ್ಮಸ್ತುತಿಯನ್ನು ಮಾಡಿಕೊಳ್ಳುವವನು, ದೇವರಿಗೆ ನೈವೇದ್ಯವನ್ನು ಮಾಡದೆ ಅನ್ನವನ್ನು ತಿನ್ನುವವನು, ಚಿನ್ನವನ್ನು ಕದ್ದವನು, ಪರಸ್ತ್ರೀ ಮತ್ತು ಸೋದರಭಾರ್ಯ ಸಂಗವನ್ನು ಮಾಡಿದವನು, ಗುರುಭಾರ್ಯಾರತನು, ಚಂಡಾಳರೊಂದಿಗೆ ಸಂಭಾಷಿಸುವ ಬ್ರಾಹ್ಮಣನು, ದರ್ಬೆ ದರ್ಬೆಗಳು ಕೈಯಲ್ಲಿ ಇಲ್ಲದಿರುವ ಬ್ರಾಹ್ಮಣನು, ರಜಸ್ವಲೆ ಚಂಡಾಳರ ಮಾತುಗಳನ್ನು ಕೇಳುತ್ತಾ ಊಟ ಮಾಡುವವನು, ದುಷ್ಟ ಸಹವಾಸವನ್ನು ಮಾಡುವವನು, ವೇದಶೂನ್ಯವಾದ ಗ್ರಾಮದಲ್ಲಿ ವಾಸಿಸುವವನು ಪಂಚ ಮಹಾಪಾತಕಗಳನ್ನು ಮಾಡಿದವರಾಗುವರು. ಪುರಾಣವನ್ನು ಕೇಳುತ್ತಿರುವಾಗ, ವಿವಾಹವು ನಿಶ್ಚಯವಾಗುತ್ತಿರುವಾಗ, ಉಪನಯನವು ಜರುಗುತ್ತಿರುವಾಗ, ಧರ್ಮಕಾರ್ಯಗಳು ನಡೆಯುತ್ತಿರುವಾಗ ವಿಘ್ನಗಳನ್ನು ಮಾಡುವವನು, ಮಾಘಪುರಾಣವನ್ನು ಕೇಳದವನು ಪಶುಘಾತಕರಿಗೆ ಸಮಾನವಾದ ಪಾಪವನ್ನು ಪಡೆಯುವನು. ಶರಣಾಗತನನ್ನು ಕೊಂದವನು, ತೀರ್ಥಯಾತ್ರೆಗಳಲ್ಲಿ ಮನಸ್ಸಿಲ್ಲದವನು, ಮಾಘ ಮಾಸ ವ್ರತವನ್ನು ವಿಸರ್ಜಿಸಿದವನು ಸಮಾನವಾದ ಪಾಪಿಗಳಾಗುವರು. ಪಿತೃಯಜ್ಞವನ್ನು ಬಿಟ್ಟವನು, ತನ್ನ ಹೆಂಡತಿಯನ್ನು ತ್ಯಜಿಸಿದ ಕುಲಾಧಾಮನು, ಈ ವ್ರತವನ್ನು ಬಿಟ್ಟವನು ಸಮಾನ ಪಾಪಿಗಳಾಗುವರು. ತಂದೆ ತಾಯಿಗಳೊಂದಿಗೆ ಜಗಳವಾಡುವವನು ಮಾಘಸ್ನಾನವನ್ನು ಬಿಟ್ಟವನಂತೆಯೇ ಪಾಪಗಳು ಆಶ್ರಯಿಸುವವು. ಆದ್ದರಿಂದ ಬುದ್ಧಿವಂತರು ಮಾಘಸ್ನಾನವನ್ನು ಆಚರಿಸಿ ಸುಖವನ್ನು ಪಡೆಯಬೇಕು. ನಾವು ಈಗ ಮಾಡುತ್ತಿರುವುದು ಮಾಘಮ ವ್ರತ. ಮಾಘ ಮಾಸಕ್ಕೆ ಶ್ರೀಹರಿಯು ಅಧಿದೇವತೆ. ಈ ಮಾಸ ಫಲವನ್ನು ಕೊಡುವವನು ಶ್ರೀಹರಿಯೇ. ಆದ್ದರಿಂದ ಮಾಘ ವ್ರತವನ್ನು ಮಾಡುವವನು ಆ ಶ್ರೀಹರಿಯನ್ನು ಪೂಜಿಸಬೇಕು. ಮಾಘ ಮಾಸದಲ್ಲಿ ಪ್ರಾತಃ ಕಾಲದ ವೇಳೆಯಲ್ಲಿ ಸ್ನಾನ ಮಾಡಿ ಶ್ರೀಹರಿಯನ್ನು ತುಳಸಿ ದಳಗಳಿಂದ ಪೂಜಿಸುವವನು ವಿಷ್ಣು ಸಾಯುಜ್ಯವನ್ನು ಪಡೆಯುವನು. ಶ್ರೀಹರಿಯನ್ನು ತುಳಸಿ ದಳಗಳಿಂದ ನದಿ ತೀರದಲ್ಲಿ ಪೂಜಿಸಬೇಕು. ಅಲ್ಲದೆ ಶ್ರೀಹರಿಯ ಸನ್ನಿಧಾನದಲ್ಲಿ ಮಾಘ ಪುರಾಣವನ್ನು ಪಠಿಸಬೇಕು. ಪುರಾಣ ಶ್ರವಣಾನಂತರ ವಿಪ್ರರಿಗೆ ಬಂಗಾರ, ವಸ್ತ್ರಗಳು, ಭೋಜನ ಇವುಗಳನ್ನು ಕೊಟ್ಟು ತೃಪ್ತಿಪಡಿಸಬೇಕು. ತಾನು ಕಂದಮೂಲ ಫಲಗಳಿಂದ ವ್ರತವನ್ನು ಆಚರಿಸಬೇಕು. ಮಾಸ ಪೂರ್ತಿಯಾಗಿ ಈ ರೀತಿ ನಡೆಸಿದ ಮೇಲೆ ಕೊನೆಯಲ್ಲಿ ಮಾಘಸ್ನಾನ ಫಲಕ್ಕಾಗಿ ಶ್ರೀಹರಿಯ ಪ್ರೀತ್ಯರ್ಥವಾಗಿ ಬ್ರಾಹ್ಮಣ ಸಮಾರಾಧನೆಯನ್ನು ಮಾಡಿಸಬೇಕು. ಈ ರೀತಿಯಾಗಿ ಮಾಘ ವ್ರತವನ್ನು ಮಾಡುವ ಮನುಷ್ಯನನ್ನು ಪಾಪಗಳು ಅಂಟುವುದಿಲ್ಲ. ಯಮನು ಬಳಿಗೆ ಬರಲಾರನು. ಅವನಿಗೆ ಪುನರ್ಜನ್ಮವಿಲ್ಲ. ಮತ್ತೆ ಮಾತೃಸ್ತನ್ಯಪಾನ ಮಾಡುವ ಅವಕಾಶವಿರುವುದಿಲ್ಲ. ಅವನು ಇಂದ್ರಿಯಲೋಲುಪ್ತನಾಗುವುದಿಲ್ಲ, ದುಃಖವನ್ನು ಪಡೆಯುವುದಿಲ್ಲ, ಸುಖಿಯಾಗುವನು. ಇದೇ ಮಾಘವ್ರತವು. ನೀನು ಕೇಳಬೇಕೆಂದು ಅಪೇಕ್ಷೆ ಪಟ್ಟಿದ್ದಕ್ಕೆ ಹೇಳಿದ್ದೇನೆ. ಈಗ ಮಾಘ ಮಾಸದ ಮೂರು ದಿನಗಳು ಮಾತ್ರವೇ ಉಳಿದಿದೆ. ಪಾಪವನ್ನು ಹರಣ ಮಾಡು ಹರಣ ಮಾಡು. ಈ ನದಿಯಲ್ಲಿ ಕೂಡಲೇ ಮುಳುಗಿ ಸ್ನಾನ ಮಾಡು ಎಂದು ಹೇಳಿದ ಸತ್ಯವ್ರತನ ಮಾತುಗಳನ್ನು ಸುಮಿತ್ರನು ಕೇಳಿ ಪರೇಚ್ಛಾಜನಿತವಾದ ತನ್ನ ಪಾಪವನ್ನು ಕುರಿತು ಸತ್ಯವ್ರತನೊಂದಿಗೆ ಹೇಳಿದನು. ಆಗ ಸತ್ಯವ್ರತನು ಹೀಗೆಂದು ಹೇಳಿದನು: ಈ ಮಾಸದಲ್ಲಿ ಭಕ್ತಿಯಿಂದ ಮೂರು ದಿನಗಳು ಸ್ನಾನ ಮಾಡಿದರೂ ಈ ಪುರಾಣವನ್ನು ಕೇಳುವುದರಿಂದಲೂ ಪಾಪಗಳೆಲ್ಲವೂ ನಾಶವಾಗುವವು. ಸರ್ವ ಫಲಗಳನ್ನು ಕೊಡುವ ಗಂಗಾ ತೀರಕ್ಕೆ ಹೋಗು. ಗುರುಗಳ ವಚನಾನುಸಾರ ಆಚರಿಸು. ಹಾಗೆ ಮಾಡಿದರೆ ಜನ್ಮರಾಹಿತ್ಯವನ್ನು ಹೊಂದುವೆ ಎಂದು ಹೇಳಿದ ಮಾತುಗಳನ್ನು ಕೇಳಿ ಸುಮಿತ್ರನು ಮಾಘ ಮಾಸದ ಕೊನೆಯ ಮೂರು ದಿನಗಳು ಭಕ್ತಿಯಿಂದ ಸ್ನಾನ ಮಾಡಿ ಪಾಪ ವಿಮುಕ್ತನಾಗಿ ಗಂಗಾ ತೀರವನ್ನು ಸೇರಿ ಘೋರವಾದ ತಪಸ್ಸು ಮಾಡಿದನು. ಇಂದ್ರಿಯ ವ್ಯಾಪಾರಗಳನ್ನು ವಿರೋಧಿಸಿ ಮಳೆ, ಬಿಸಿಲು, ಗಾಳಿಗಳನ್ನು ಸಹಿಸಿಕೊಂಡು ತದೇಕಚಿತ್ತನಾಗಿ ಶಂಖಚಕ್ರಗದಾಧಾರಿಯೂ ಚತುರ್ಭುಜ ವಿರಾಜಮಾನನೂ ಪೀತಾಂಬರಧಾರಿಯೂ ಕೌಸ್ತುಭಮಣಿಶೋಭಿತನೂ ಆದ ಲಕ್ಷ್ಮೀರಮಣನಾದ ಶ್ರೀ ಮಹಾವಿಷ್ಣುವಿನಲ್ಲಿ ಮನಸ್ಸು ನಿಲ್ಲಿಸಿ ತಪವನ್ನು ಆಚರಿಸುತ್ತಿದ್ದನು. ಪಾರ್ವತಿ, ಈ ರೀತಿಯಾಗಿ ಸುಮಿತ್ರನು ಹನ್ನೆರಡು ವರ್ಷ ತಪಸ್ಸನ್ನು ಆಚರಿಸಿ ಶ್ರೀಹರಿಯ ಕೃಪಾಕಟಾಕ್ಷದಿಂದ ಮೋಕ್ಷವನ್ನು ಪಡೆದನು. ಇದೆಲ್ಲವೂ ಮಾಘಸ್ನಾನದಿಂದ ಉಂಟಾದ ಫಲವೆಂದು ತಿಳಿಯಬೇಕು. ನೀನು ಕೇಳಿದ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ಈ ಸುದೇವನ ಶಿಷ್ಯನಾದ ಸುಮಿತ್ರನು ಪಾಪವನ್ನು ಕಳೆದುಕೊಂಡು ಪವಿತ್ರವಾದ ಕಥೆಯನ್ನು ಮಾಘಸ್ನಾನ ಮಾಡಿ ಕೇಳುವ ಮಾನವನು ಸಮಸ್ತ ಪಾತಕಗಳಿಂದ ಬಿಡುಗಡೆಯನ್ನು ಹೊಂದಿ ವೈಕುಂಠವನ್ನು ಸೇರುವನು. ಈ ಅಧ್ಯಾಯವನ್ನು ಭಕ್ತಿಯಿಂದಾಗಲಿ ಬಲಾತ್ಕಾರದಿಂದಾಗಲಿ ಇಷ್ಟವಿಲ್ಲದೆ ಹೋದರೂ ಕೇಳಿದ ಮಾನವನು ಮಾಘಸ್ನಾನ ಫಲವನ್ನು ಹೊಂದುವನು. ಭಗವಂತನ ಭಕ್ತಿ ಪ್ರಸಕ್ತಿಯಿಂದ ಕೂಡಿದ ಈ ಕಥೆಯನ್ನು ಯಾರು ಕೇಳುವುದಿಲ್ಲವೋ ಅವರು ಅಂಧತಮವೆಂಬ ನರಕದಲ್ಲಿ ಬೀಳುವರು. ಛಂದಸ್ಸಿಲ್ಲದ ಮಂತ್ರ, ಓಂಕಾರವಿಲ್ಲದ ತಪಸ್ಸು, ಮಾಗಮ ಕಥೆಯನ್ನು ಕೇಳದ ವ್ರತಧರ್ಮ ಇವೆಲ್ಲವೂ ಪ್ರಯೋಜನಕಾರಿಯಲ್ಲ ಎಂದು ಪರಮೇಶ್ವರನು ಪಾರ್ವತಿಗೆ ಹೇಳಿದನು. ಮಾಘ ಮಾಸ ಪುರಾಣದ ಮೂರನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.